ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಭಾರ್ಗವಿ ತಂದೆ ಗೆಲುವಿನ ನಗೆಯನ್ನು ಬೀರಿದ್ದಾರೆ. ಇತ್ತ ಕಡೆ ಕೋರ್ಟ್ನಲ್ಲಿ ಒಂದು ದೊಡ್ಡ ಆಘಾತನೇ ಉಂಟಾಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದಕ್ಕೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಕೊನೆಗೂ ಕೂಡ ಭಾರ್ಗವಿ ತನ್ನ ತಂದೆಯನ್ನು ಕೋರ್ಟ್ ಕರ್ಕೊಂಡು ಬರುವುದರಲ್ಲಿ ಯಶಸ್ವಿ ಆಗಿಬಿಟ್ಲು. ಮತ್ತೊಮ್ಮೆ ರವೀಂದ್ರ ಭಟ್ಕಳ್ ಅವರು ಅವರ ಲಾ ಪ್ರಾಕ್ಟೀಸನ್ನು ಶುರು ಮಾಡಿದ್ದಾರೆ. ಮೊದಲನೇ ಬಾರಿಗೆ ಮತ್ತೊಮ್ಮೆ ಜಿ.ಪಿ. ಪಾಟೀಲ್ ವಿರೋಧಿಯಾಗಿ ಬಂದು ನಿಂತಿದ್ದಾರೆ. ನಿಜಕ್ಕೂ ಜಿ.ಪಿ. ಹಾಗೆ ರವೀಂದ್ರ ಭಟ್ಕಳ್ ಕೋರ್ಟ್ನಲ್ಲಿ ಮುಖಾಮುಖಿ ಆಗ್ತಿದ್ದಾರೆ. ಈ ಕಡೆ ರವೀಂದ್ರ ಅವರು ಅಲ್ಲೇ ಜಿ.ಪಿ. ಪಾಟೀಲ್ಗೆ ಸನ್ನೆ ನೀಡ್ತಿದ್ದಾರೆ. ಇದರ ನಡುವೆ ಜಡ್ಜ್ ಎಂಟ್ರಿ ಕೊಡ್ತಿದ್ದಾಗಿನ ರವೀಂದ್ರ ಭಟ್ಕಳ್ ತಾವು ಮಂಗ್ಲಾ ಮತ್ತು ಬೈರಾ ಕೇಸಿನ ಒಂದು ವಕೀಲರು ಅಂತ ಪರಿಚಯ ಮಾಡ್ಕೋತಾರೆ. ಇದರ ನಡುವೆ ಜಯರಾಜ್ ವಕೀಲ ಅಂತ ಜೆ.ಪಿ. ಪಾಟೀಲ್ ಕೂಡ ಪರಿಚಯ ಮಾಡ್ಕೋತಾರೆ. ರವೀಂದ್ರವನ್ನ ನೋಡಿದೆ ನೀವು ತುಂಬ ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಿದ್ರಲ್ವಾ ಅಂತ ಹೇಳಿ ಜಡ್ಜ್ ಪ್ರಶ್ನೆ ಮಾಡಿದಾಗ, ಹೌದು ಸ್ವಾಮಿಗಳೇ, ಕಾರಣಾಂತರಗಳಿಂದ ನಾನು ಮಾಡೋಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ಮತ್ತೆ ಶುರು ಮಾಡಿದ್ದೀನಿ ಅಂತ ಹೇಳ್ತಾರೆ. ಒಳ್ಳೆಯದಾಗಲಿ ಅಂತ ಕೂಡ ಜಡ್ಜ್ ಹಾರೈಸ್ತಾರೆ. ತದನಂತರ ಇಲ್ಲಿ ಬೈರಾ ಮಂಗ್ಲಿ ಅವರ ಮಗು, 14 ವರ್ಷದ ಮಗು ಕಿಡ್ನಾಪ್ ಆಗಿದೆ. ನಿಜಕ್ಕೂ ಕೂಡ ಇವರಿಬ್ಬರು ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾರೆ ಜಯರಾಜ್ ಅನ್ನೋ ಕಾಂಟ್ರಾಕ್ಟರ್ ಹತ್ರ. ಅದೇ ಒಂದು ಸಮಯದಲ್ಲಿ ಮಧ್ಯಾಹ್ನ ಊಟ ತರಲಿಕ್ಕೆ ಅಂತ ಹೋಗಿದ್ದಾರೆ. ಆ ಮಗುಗೂ ಕೂಡ ಸ್ಕೂಲ್ ಇರಲಿಲ್ಲ, ಅದೇ ಕಾರಣಕ್ಕೆ ಇವ್ರ ಜೊತೆ ಮಗು ಕೂಡ ಬಂದಿದೆ, ಓದ್ಕೊಳ್ತಾ ಕೂತ್ಕೊಂಡಿತ್ತು. ಇವರು ಊಟ ತರೋಕೆ ಅಂತ ಹೋದಾಗ ಒಂದು 5 ನಿಮಿಷದಲ್ಲಿ ಬರುವಷ್ಟರಲ್ಲಿ ಮಗು ಅಲ್ಲಿಂದ ಕಣ್ಮರಿ ಆಗ್ಬಿಟ್ಟಿದೆ. ಅದೇ ಕಾರಣಕ್ಕೆ ಪೊಲೀಸ್ ಅವ್ರ ಹತ್ರ ಹೋಗಿ ಕಂಪ್ಲೇಂಟ್ ಕೊಡೋಕೆ ನೋಡಿದ್ರೆ ಪೊಲೀಸ್ ಅವರು ಕಂಪ್ಲೇಂಟ್ ತಗೋತಾ ಇಲ್ಲ ಅಂತ ಹೇಳಿ ಮಾತನಾಡ್ತಾರೆ ರವೀಂದ್ರ ಭಟ್ಕಳ್ ಅವರು. ತದನಂತರ ಇಲ್ಲಿ ಜೆ.ಪಿ. ಪಾಟೀಲ್ ಅವರು ಎದ್ದಿದ್ದೆ ಆ ಮಗು ಇವ್ರದೇ ಅನ್ನೋದಕ್ಕೆ ಏನು ಸಾಕ್ಷಿ ಇದೆ, ನಿಜಕ್ಕೂ ಕೂಡ ಈ ರೀತಿಯಲ್ಲಿ ಆಗೋದಕ್ಕೆ ಹೇಗೆ ಸಾಧ್ಯ, ಖಂಡಿತವಾಗ್ಲೂ ಅದು ಇವ್ರ ಮಗುನೇ ಅಲ್ಲ ಅಂತೆಲ್ಲ ಮಾತನಾಡೋಕೆ ಮುಂದಾಗ್ತಾರೆ. ಆಗ ರವೀಂದ್ರ ಭಟ್ಕಳ್ ಅವರು ಸಾಕ್ಷಿಯನ್ನು ತಂದು ಡಾಕ್ಯುಮೆಂಟ್ ಸಮೇತ ಜಡ್ಜ್ಗೆ ಕೊಡ್ತಾರೆ. ನಿಜಕ್ಕೂ ಈ ಒಂದು ಡಾಕ್ಯುಮೆಂಟಲ್ಲಿ DNA report ಇದೆ ಬೈರಾ ಮಂಗ್ಲಿ ಅವರ ಮಗು ಜಾನಕಿ ಅನ್ನೋದಕ್ಕೆ. ಜಾನಕಿಯ ಕೊನೆಯದಾಗಿ ಬಾಚಣಿಗೆಯಲ್ಲಿ ಬಾಚಿದಾಗ ಸಿಕ್ಕಂಥ ಕೂದಲ ಟೆಸ್ಟಿನಿಂದ ಆ ಮಗು ಇವ್ರದೇ ಅಂತ ಹೇಳಿ ಇದರಿಂದ ರುಜುವಾತಾಗಿದೆ. ಜೊತೆಗೆ ಜೊತೆಗೆ ಆ ಮಗು ಇತ್ತು ಅನ್ನೋದಕ್ಕೂ ಕೂಡ ನಾನು ಸಾಕ್ಷಿಯನ್ನು ಕೊಟ್ಟಿದ್ದೇನೆ. ಆ ಮಗು ಬರ್ತ್ ಸರ್ಟಿಫಿಕೇಟ್ ಹಾಗೆ ಆಧಾರ್ ಕಾರ್ಡ್ ಎಲ್ಲವೂ ಕೂಡ ಇದೆ. ನಮ್ಮ ಲರ್ನ್ಡ್ ಫ್ರೆಂಡ್ ಜೆ.ಪಿ. ಪಾಟೀಲ್ ಹೇಗೆ ಅನ್ನೋದು ನನಗೂ ಕೂಡ ಗೊತ್ತಿದೆ, ಅದೇ ಕಾರಣಕ್ಕೆ ಇದನ್ನೆಲ್ಲ ಮೊದಲೇ ಸಬ್ಮಿಟ್ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಜಿ.ಪಿ. ಪಾಟೀಲ್ಗೆ, ನೋಡು ಜಿ.ಪಿ., ನಾನು ಪ್ರಾಕ್ಟೀಸ್ ಬಿಟ್ಟಿರ್ಬೋದು, ಆದರೆ ವಿದ್ಯೆ ನನ್ನಿಂದ ದೂರ ಹೋಗಿಲ್ಲಪ್ಪ ಅಂತ ಕೂಡ ಹೇಳ್ತಾರೆ. ಇತ್ತ ಕಡೆ ಭಾರ್ಗವಿ ತನ್ನ ತಂದೆ ಕೇಸನ್ನು ನೋಡಬೇಕು ಅಂತ ಹೊರಟು ಬರ್ತಿರ್ಬೇಕಿದ್ರೆ ಬೃಂದ ಭಾರ್ಗವಿಯನ್ನು ತಡಿತಾಳೆ. ಏನು ಭಾರ್ಗವಿ, ಅಪ್ಪ ಇಷ್ಟು ವರ್ಷಗಳ ಕಾಲ ಮನೇಲಿದ್ದ ಕಾರಣನೇ ಈ ಕೋರ್ಟು ಕೇಸ್ ಅಲ್ವಾ, ಮತ್ತೆ ಯಾಕಪ್ಪನ ಈ ರೀತಿ ಕರ್ಕೊಂಡು ಬಂದಿದ್ಯಾ? ನಿಜಕ್ಕೂ ಅಪ್ಪಂಗೆ ಹೋದ ವರ್ಷ ತಾನೇ ಆಕ್ಸಿಡೆಂಟ್ ಆಗಿ ತಲೆಗೆಲ್ಲ ಆಪ್ರೇಷನ್ ಆಗಿದೆ, ಅಪ್ಪನ ಆರೋಗ್ಯ ಏನಾಗಬೇಡ, ಈ ರೀತಿಯಾಗಿ ನೀನು ಕರ್ಕೊಂಡು ಬರೋದು ಎಷ್ಟು ಸರಿ ಅಂತ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಬೃಂದ, ನಿನಗೆ ಅಪ್ಪನ ಬಗ್ಗೆ ಇಷ್ಟೆಲ್ಲ ಕಾಳಜಿನ, ನಿಜಕ್ಕೂ ನಿನ್ನ ನಾಟಕನ ನಾನು ನಂಬ್ತೀನಿ ಅಂತ ಅಂದ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ನಿನ್ನ ನಾಟಕ ಯಾರ ಹತ್ರ ಬೇಕಿದ್ರೆ ವರ್ಕೌಟ್ ಆಗ್ಬೋದು, ಆದರೆ ನನ್ನ ಹತ್ರ ವರ್ಕೌಟ್ ಆಗೋದಿಲ್ಲ. ಅಪ್ಪನ ಖುಷಿ, ಆಸೆ, ಕನಸು ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ.
ಅಪ್ಪ ತುಂಬ ಖುಷಿಯಿಂದಾನೇ ಕೋರ್ಟಿಗೆ ಬಂದಿದ್ದಾರೆ. ನಿಜಕ್ಕೂ ಅವ್ರಿಗೆ ಅದೇ ಇಷ್ಟ ಅನ್ನೋದು ಕೂಡ ನನಗೆ ಗೊತ್ತು. ನೀನು ಇಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಅದರ ಜೊತೆಗೆ ಇಲ್ಲಿ ಭಾರ್ಗವಿ ಒಂದು ಮಾತು ತಿಳ್ಕೊ, ನೀನು ಗೆದ್ದಿರೋದು ಒಂದೇ ಕೇಸು, ಮಾವನ ಮುಂದೆ ಇಷ್ಟೊಂದೆಲ್ಲ ಬೇಕು ಬೇಡ ಅಂತ ಹೇಳಿ ಬೃಂದ ಹೇಳೋದಕ್ಕೆ, ಹೌದು ನೀನು ಹೇಳ್ತಿರೋದು ಸತ್ಯ, ನಾನು ಗೆದ್ದಿರೋದು ಒಂದೇ ಕೇಸು, ಆದರೆ ಮಾವ ಸೋತಿರೋದು ಅದೇ ಕೇಸು ಅನ್ನೋದನ್ನು ನೀನು ಮರಿಬೇಡಮ್ಮ ಅಂತ ಕೂಡ ಭಾರ್ಗವಿ ಹೇಳ್ತಾರೆ. ಜೊತೆಗೆ ಅಪ್ಪ ಈ ಕೇಸನ್ನು ಗೆದ್ದೇ ಗೆಲ್ತಾರೆ, ಊರಿಗೂರೇ ತಿರುಗಿ ಬಿದ್ದರೂ ಪರವಾಗಿಲ್ಲ, ಆದರೆ ಅಪ್ಪನ ಈ ಒಂದು ಗೆಲುವನ್ನು ತಡೆಯೋಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ. ಒಂದು ಮಾತು ಹೇಳ್ತೀನಿ ತಿಳ್ಕೊ, ನೀನು ತುಂಬಾ ಹಾರಾಡ್ತಾ ಇದೀಯ, ನಿನ್ನ ಹಾರಾಟಕ್ಕೆ ನಾನು ಬ್ರೇಕ್ ಕೂಡ ಹಾಕ್ತೇನೆ. ಯಾಕೆ ಹೇಳು, ಅರ್ಜುನ್ಗೆ ಮನೆ ಬಿಟ್ಟು ಹೋಗೋ ಐಡಿಯಾ ಕೊಟ್ಟಿದ್ದೆ ನೀನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಕೂಡ ಭಾರ್ಗವಿ ಹೇಳ್ತಾರೆ. ತಕ್ಷಣ ಬೃಂದ ಶಾಕ್ ಆಗ್ತಾಳೆ. ತದನಂತರ ನಿನಗೆ ಮನೆ ಬಿಟ್ಟು ಹೋದರೂ ಕೂಡ ನಿನ್ನ ಅಹಂಕಾರ ಕಡಿಮೆ ಆಗಿಲ್ಲ, ಬುದ್ಧಿ ಬಂದಿಲ್ಲ ಅಲ್ವಾ ಅಂತ ಕೂಡ ಬೃಂದ ಹೇಳಿದಾಗ, ನನ್ನ ಅಹಂಕಾರ ಬುದ್ಧಿ ಬಂದಿಲ್ಲ ಅನ್ನೋದು ಖಂಡಿತ ಅದೆಲ್ಲ ಲೆಕ್ಕಕ್ಕೆ ಇಲ್ಲ, ನಿಜಕ್ಕೂ ಆ ಮನೆಗೆ ಬಂದೇ ಬರ್ತೀನಿ, ನೀನು ಸ್ವಾಗತಿಸೋಕೆ ರೆಡಿ ಆಗಿರೋ, ಜೊತೆಗೆ ಎರಡು ಕುಟುಂಬಗಳನ್ನ ಕೂಡ ಒಂದು ಮಾಡೇ ಮಾಡ್ತೀನಿ, ನೀನು ಏನೇ ಅಡ್ಡಾದಿಡ್ಡಿ ಪ್ರಯತ್ನ ಮಾಡಿದ್ರೂ ಕೂಡ ಅದನ್ನು ತಡೆಯೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾಳೆ ಭಾರ್ಗವಿ. ಜೊತೆಗೆ ನೀನು ಕೂಡ ಮಗಳೇ ಅಲ್ವಾ, ಬಂದು ಅಪ್ಪನ ಗೆಲ್ಲೋದನ್ನು ನೋಡು ಅಂತ ಕೂಡ ಹೇಳ್ತಾರೆ. ಜೊತೆಗೆ ನೀನು ಇಷ್ಟೆಲ್ಲ ಹಾರಾಟ ಚೀರಾಟ ಏನೇ ಮಾಡಿದ್ರೂ ಅಪ್ಪನ ಗೆಲುವನ್ನು ತಡೆಯೋಕ್ಕಾಗೋದಿಲ್ಲ. ಜೊತೆಗೆ ನೀನೇನಾದರೂ ಕಡ್ಡಿ ಅಳ್ಳಾಡ್ಸಿದ್ರೆ ಖಂಡಿತವಾಗ್ಲೂ ನಿನಗೆ ಚಟ್ಟ ಕಟ್ಬಿಡ್ತೀನಿ ಅಂತ ಹೇಳಿ ಭಾರ್ಗವಿ ಕೋರ್ಟ್ ಒಳಗಡೆ ಬರ್ತಾರೆ. ಈ ಕಡೆ ಬೃಂದ ಕೂಡ ಬಂದು ಕೂತಿದ್ದಾಳೆ. ಈ ಕಡೆ ಭಾರ್ಗವಿ ತನ್ನ ಲಾಯರ್ ಜಾಗದಲ್ಲಿ ಕೂತ್ಕೊಂಡು ಅಪ್ಪನ ಒಂದು ವಾದವನ್ನು ನೋಡಿ ಖುಷಿಯಿಂದ ಸಂಭ್ರಮಿಸ್ತಿದ್ದಾರೆ. ಇತ್ತ ಕಡೆ ರವೀಂದ್ರ ಭಟ್ಕಳ್ ಅವರು ಈ ಕಡೆ ಜೆ.ಪಿ ಪಾಟೀಲ್ನ ನಿಂತಲ್ಲೇ ನಡಗಿಸ್ತಿದ್ದಾರೆ. ಈ ಕಡೆ ರವೀಂದ್ರ ಭಟ್ಕಳ್ ಅವರು ಅಪೋಸ್ ಮಾಡೋಕೆ ಹೋದರೆ ಅಬ್ಜೆಕ್ಷನ್ ಓವರ್ ರೂಲ್ಡ್ ಅಂತ ಹೇಳಿ ಜಡ್ಜ್ ಜೆ.ಪಿ ಪಾಟೀಲ್ನನ್ನೇ ಕೂರಿಸ್ತಿದ್ದಾರೆ. ಜೊತೆಗೆ ಇಲ್ಲಿ ರವೀಂದ್ರ ಭಟ್ಕಳ್ ಅವರು ಪಾಪ ಬೈರ ಹಾಗೆ ಮಂಗಳಮ್ಮ ಇಬ್ಬರು ಕೂಡ ತುಂಬಾ ಅಸಹಾಯಕರು. ಊಟ ಮಾಡಿದ್ರಷ್ಟೇ, ಇಲ್ಲ ಅಂದರೆ ಇಲ್ಲ. ಜೊತೆಗೆ ಟೈಮ್ಗೆ ಸರಿಯಾಗಿ ಹೋಗಿ ಊಟ ತರಬೇಕಾಗತ್ತೆ, ಇಲ್ಲ ಅಂದರೆ ಆ ಊಟ ಕೂಡ ಸಿಗೋದಿಲ್ಲ. ಇಂಥ ಒಂದು ಸಂಕಷ್ಟದಲ್ಲಿರ್ತಕ್ಕಂಥ ಕುಟುಂಬ ಮಗುವನ್ನು ಕಳ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೋದರೆ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಕಂಪ್ಲೇಂಟನ್ನು ಕೂಡ ತಗೊಳ್ಳಿಲ್ಲ. ನಿಜಕ್ಕೂ ಅವ್ರು ಎಲ್ಲಿ ಹೋಗಬೇಕು, ಅದೇ ಕಾರಣಕ್ಕೆ ನಿಮ್ಮ ಮುಂದೆ ಬಂದು ನಿಂತಿರುವುದು ನಾವು ಅಂತ ಹೇಳ್ತಾರೆ. ಇನ್ಸ್ಪೆಕ್ಟರ್ ವಿಜಯ್ ಕುಮಾರನ್ನು ಆ ಕಟಕಟೆ ಮೇಲೆ ಕರೆಸ್ಬೇಕು ಅಂತ ಹೇಳಿ ಕರೆಸ್ತಾರೆ. ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಬರ್ತಾರೆ. ಏನ್ರಿ ಇವರು, ನಾನು ನೀವು ನೋಡಿದ್ರ ಅಂತ ಕೇಳಿದಕ್ಕೆ, ಹೌದು ನೋಡಿದ್ದೇನೆ, ನಿನ್ನೆ ತಾನೇ ಬಂದಿದ್ರು ಕಂಪ್ಲೇಂಟ್ ಕೊಡೋದಕ್ಕೆ, ಮಗು ಕಳವಾಗಿದೆ ಅಂತ ಅಂದಾಗ ತಗೋಬೇಕಿತ್ತಲ್ವ, ಯಾಕೆ ತಗೊಳ್ಳಿಲ್ಲ ಅಂದಾಗ, ಇಲ್ಲ ನಾನು ತಗೋಬೇಕಿತ್ತು, ಬಟ್ ಯಾಕೆ ತಗೊಳ್ಳಿಲ್ಲ ಅಂದರೆ ಇಂಥವ್ರು ತುಂಬ ಜನ ಇದ್ದಾರೆ, ಇಂಥವ್ರನ್ನ ಸಾಕಷ್ಟು ಜನ ನೋಡ್ಬಿಟ್ಟಿದ್ದೀವಿ, ಅದೇ ಕಾರಣಕ್ಕೆ ಇವರು ಕೂಡ ಅಂಥವ್ರೆ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಈ ರೀತಿ ಮಕ್ಕಳನ್ನ ಇವರೇ ಮಾರಿ ಆಮೇಲೆ ನಮ್ಮೇಲೆ ಬರಬಾರ್ದು ಅನ್ನೋ ಕಾರಣಕ್ಕೆ ಮತ್ತಷ್ಟು ದುಡ್ಡು ವಸೂಲಿ ಮಾಡೋದಕ್ಕೆ ಈ ರೀತಿಯಾಗೆಲ್ಲ ಬರ್ತಾರೆ, ಅದೇ ಕಾರಣಕ್ಕೆ ಇವರು ಹಾಗೆ ಅಂದ್ಕೊಂಡು ನಾವು ಕೇಸ್ ತಗೊಳ್ಳಿಲ್ಲ ಅಂತ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಹೇಳ್ತಾರೆ. ಹೌದಾ, ನಾನು ಕೂಡ ಪೇಪರಲ್ಲೆಲ್ಲ ಓದಿದೆ, ಇಂಥವರೆಲ್ಲ ಬಂದಾಗ ದುಡ್ಡು ಪೀಕೋಗಿ ನೋಡ್ತಾರಂತ ಇನ್ಸ್ಪೆಕ್ಟರ್ಸು, ಆದರೆ ನೀವು ಅಂಥವ್ರಲ್ಲ ಬಿಡಿ ಅಂತ ಹೇಳಿ ರವೀಂದ್ರ ಭಟ್ಕಳ್ ಅವರು ಗೇಲಿ ಮಾಡ್ತಿದ್ದಾರೆ. ಈಗೇನಾದರೂ ಆ ಮಗುಗೆ ಹೆಚ್ಚು ಕಡಿಮೆ ಆಗಿ ಆ ಮಗು ಗೆ ಏನಾದರೂ ತೊಂದರೆ ಆಗಿದ್ರೆ ಅದಕ್ಕೆ ಯಾರು ಹೊಣೆ ಆಗ್ತಾರೆ, ಅದನ್ನು ಯಾರು ಭರಿಸ್ತಾರೆ ಅಂತ ಹೇಳಿ ವಿಜಯ್ ಕುಮಾರ್ ಇನ್ಸ್ಪೆಕ್ಟರನ್ನು ಪ್ರಶ್ನೆ ಮಾಡ್ತಿದ್ದಾರೆ. ತದನಂತರ ಸರಿ ಆಯಿತು ಹೋಗಿ ನೀವು ಅಂತ ಹೇಳಿ ವಿಜಯ್ ಕುಮಾರ್ನನ್ನ ಕಳಿಸ್ಬಿಡ್ತಾರೆ. ನಂತರ ಕಾಂಟ್ರಾಕ್ಟರ್ ಜಯರಾಜ್ ಅವರನ್ನ ಕಟಕಟೆ ಮೇಲೆ ಕರೆಸ್ಬೇಕು ಅಂತ ಹೇಳಿ ಅವರನ್ನ ಕರೆಸ್ತಾರೆ. ಕಟಕಟೆ ಮೇಲೆ ಬರ್ತಿದ್ದಾಗೆ ಅಯ್ಯಪ್ಪಂಗೆ ಭಯ ಶುರುವಾಗ್ಬಿಡುತ್ತೆ. ಜೆ.ಪಿ. ಪಾಟೀಲ್ನ ನೋಡ್ತಿದ್ದಾರೆ. ಸರಿ ಆಯಿತು ನೀವು ಮಾತಾಡಿ ಅಂತ ಜೆ.ಪಿ. ಪಾಟೀಲ್ ಧೈರ್ಯ ಕೊಡ್ತಾರೆ. ನಂತರ ನೀವೇನು ಮಾಡ್ಕೊಂಡಿದ್ರೆ ಅಂತ ರವೀಂದ್ರ ಭಟ್ಕಳ್ ಪ್ರಶ್ನೆ ಮಾಡಿದ್ದಕ್ಕೆ ನಾನು ರೋಡ್ ಕಾಂಟ್ರಾಕ್ಟರ್ ಆಗಿದ್ದೀನಿ, ಇವರು ನಮ್ಮಲ್ಲೇ ಕೆಲಸ ಮಾಡ್ತಿರೋದು, ಇಂಥವ್ರಿಗೆ ತುಂಬ ಜನ ಕೆಲಸ ಕೊಟ್ಟಿದ್ದೀನಿ, ನಾನು ಕೆಲಸ ಕೊಟ್ಟಿರೋದು ಇವರಿಬ್ರಿಗೆ ಮಾತ್ರ, ಆದರೆ ಇವ್ರ ಮಗು ಕೂಡ ಬರುತ್ತೆ, ಆದರೂ ಕೂಡ ಮಗುಗೂ ಕೂಡ ನಾನು ಊಟ ಕೊಡಿಸ್ತಿದ್ದೀನಿ, ಆದರೂ ಕೂಡ ಇವರು ನಮ್ಮ ಮೇಲೆ ಈ ರೀತಿ ಆಪಾದನೆ ಹಾಕ್ತಿದ್ದಾರೆ ಅಂತ ಜಯರಾಜ್ ಅವರು ಹೇಳ್ತಾರೆ. ಹೌದಾ, ನೀವು ಒಳ್ಳೆ ಕೆಲಸನೇ ಮಾಡ್ತಿದ್ರಲ್ವೇನ್ರಿ, ಆ ಮಗು ಕಳವಾದರೆ ನೀವೇನು ಕಾರಣ ಆಗ್ತೀರಾ? ಖಂಡಿತ ನೀವಂತೂ ಕಾರಣ ಆಗೋದೇ ಇಲ್ಲ, ಖಂಡಿತವಾಗ್ಲೂ ನೀವು ಕಾರಣ ಅಲ್ಲವೇ ಅಲ್ಲ ಅಂತ ರವೀಂದ್ರ ಭಟ್ಕಳ್ ಅವರು ಹೇಳ್ತಾರೆ. ತದನಂತರ ಹಾಗಿದ್ರೆ ಅಲ್ಲಿ ಅದೊಂದೇ ಮಗು ಕಳವಾಗಿಲ್ವಲ್ಲ, 5 ಮಕ್ಕಳು ಕಳವಾಗಿದಾರಲ್ಲ, ಹೇಗೆ ಸಾಧ್ಯ? ಎಲ್ಲ ಕಡೆ ಕಾಂಟ್ರಾಕ್ಟ್ಸ್ ನಡೆಯುತ್ತೆ, ಎಲ್ಲೂ ಕಳವಾಗದಿರೋ ಮಗು 5 ಮಕ್ಕಳು ನಿಮ್ಮಲ್ಲೇ ಕಳವಾಗ್ಬಿಟ್ರೇನ್ರಿ, ಅದೇ ಹೇಗ್ರಿ ಸಾಧ್ಯ ಅಂತ ಹೇಳಿ ರವೀಂದ್ರ ಭಟ್ಕಳ್ ಕೇಳ್ತಿದ್ದಾಗೆ ನಡ್ಗೆ ಹೋಗ್ತಿದ್ದಾರೆ ಕಾಂಟ್ರಾಕ್ಟರ್. ಈ ಕಡೆ ಜೆ.ಪಿ. ಪಾಟೀಲ್ಗೆ ಶಾಕ್ ಆಗ್ತದೆ, ಇನ್ಸ್ಪೆಕ್ಟರ್ ಶಾಕ್ ಆಗ್ತಿದ್ದಾರೆ, ಬೃಂದ ಶಾಕ್ ಆಗ್ತಿದ್ದಾಳೆ. Because ಇಲ್ಲಿ ಯಾರಿಗೂ ಕೂಡ ವಿಷಯನೇ ಗೊತ್ತಿರಲಿಲ್ಲ. ಈ ಕಡೆ ಜಯರಾಜ್ದೇ ಕೈವಾಡ ಇದೆ ಅನ್ನೋದು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಗೊತ್ತಾಗ್ಬಿಡತ್ತೆ. ಫೈನಲಿ ರವೀಂದ್ರ ಭಟ್ಕಳವರು ಮೇಲುಗೈ ಸಾಧಿಸ್ತಾರೆ. FIR ಹಾಕಿ ಅಂತ ಕೂಡ ಜಡ್ಜ್ ಹೇಳ್ತಾರೆ, ಇನ್ವೆಸ್ಟಿಗೇಷನ್ ಶುರು ಮಾಡಿ ಅಂತ ಕೂಡ ಹೇಳ್ತಾರೆ. ನಂತರ ಕೋರ್ಟಿಂದ ಹೊರಗಡೆ ಬರ್ತಿದ್ದಾಗೇ ಭಾರ್ಗವಿ ಜೆ.ಪಿ. ಪಾಟೀಲ್ ಹತ್ರ ಹೋಗಿದ್ದ, ನಮ್ಮಪ್ಪ ಕೋರ್ಟ್ಗೆ ಬರೋದಿಲ್ಲ ಅಂತ ಚಾಲೆಂಜ್ ಹಾಕಿದ್ರಿ ಅಲ್ವಾ ಮಾವ, ನೋಡಿದ್ರೆ ಅಪ್ಪ ಕೋರ್ಟಿಗೆ ಬಂದಾಯ್ತು, ಜೊತೆಗೆ ಅಪ್ಪ ಈ ಕೇಸನ್ನ ಗೆದ್ದೇ ಗೆಲ್ತಾರೆ, ನ್ಯಾಯ ಸತ್ಯ ಧರ್ಮ ಅಂತ ಹೇಳಿ ಯಾವಾಗಲೂ ಹೇಳ್ತಕ್ಕಂಥ ಅಪ್ಪ ಯಾವತ್ತೂ ಅದರ ಜೊತೆಯಾಗಿ ನಿಂತಿರ್ತಾರೆ, ಸತ್ಯ ಯಾವತ್ತೂ ನಮ್ಮ ಕಡೆ ಇದೆ ಅಂದಮೇಲೆ ಗೆಲುವು ಕೂಡ ಅಪ್ಪಂದೇ ಆಗಿರತ್ತೆ ಅಂತ ಹೇಳಿ ಭಾರ್ಗವಿ ಹೇಳಿದಾಗ ಈ ಕಡೆ ರವೀಂದ್ರ ಭಟ್ಕಳ್ಗೆ ಜೆ.ಪಿ. ಪಾಟೀಲ ತುಂಬಾ ಮೆರಿಬೇಡ ರವೀಂದ್ರ, ಜಸ್ಟ್ ಒಂದು ಇವತ್ತು ಹಿಯರಿಂಗಲ್ಲಿ ನೀನು ಗೆಲುವು ಸಾಧಿಸಿರ್ಬೋದು ಅಷ್ಟೇ, ಆದರೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೋರ್ಟ್ ಕಡೆ ಮುಖ ಹಾಕಬಾರ್ದು, ಆ ರೀತಿ ನಿನಗೆ ಪೆಟ್ಟು ಕೊಟ್ಟು ಮತ್ತೆ ಕಳಿಸ್ತೀನಿ ಅಂತ ಜೆ.ಪಿ. ಪಾಟೀಲ್ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು.